ತುಳುನಾಡಿದ ಮಾತಿರೆಗ್ಲ ಸೊಲ್ಮೆನ್ ಸಂದೈತ ಮಲ್ತೊಂದುಲ್ಲೆ. ಈ ನಮ್ಮ ಕಲ್ಲಾಪು ಬುರ್ದುಗೋಳಿ ಗುಳಿಗ ಕೊರಗತನಿಯ ದೈವ ಸಾನ್ನಿಧ್ಯದ ಉದ್ಭವಶಿಲೆ ಆದಿಸ್ಥಳ ಮುಲ್ಪ ಉಲ್ಲ. ವಿಡಿಯೋಸ್ ಪಾಡುವೆ. ವಿಡಿಯೋ ಸ್ಟಾರ್ಟ್ ಮಲ್ಪೆರ್ದು ಬೇರ್ ಮತ್ತೆ ನಮ್ಮ ವಿಡಿಯೋಗೆ ಲೈಕ್ ಮಲ್ಜಿರ್ ಫಸ್ಟ್ ಲೈಕ್ ಮಲ್ಪಲೆ. ಅಂಚ ನಮ್ಮ ಚಾನೆಲ್ ಏರನ್ಲ ಸುರು ತೂವೊಂದಿತ್ತಂಡ ಏರ್ಲ ಸಬ್ಸ್ಕ್ರೈಬ್ ಮಲ್ಜಿನ ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ಸೈಡ್ ಬೆಲ್ ಬಟನ್ ಉಂಡು, ಅವೆನೊಂಜಿ ಮರೆಪಂದೆ ಪ್ರೆಸ್ ಮಲ್ಪಲೆ. ದಾಯೆ ನೆಕ್ಸ್ಟ್ ವ್ಲಾಗ್ ಪನ್ನ ನಿಕ್ಲೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕೊಂಡು. ಇನಿ ದಾದ ಪನ್ನಗ ಯಾನ್ ಕಲ್ಲದ ವೀಡಿಯೋಸ್ ಮಲ್ಪುಜಿ, ದಾಯೆ ಪಂಡ ಅಲ್ಪ ವೀಡಿಯೋ ಮಲ್ಪೆರೆ ಇಜ್ಜಿ, ಅಂಚಾದ್ ವೀಡಿಯೋಸ್ ಮಲ್ಪುಜಿ. ಏತಾಪುಂಡು ಬಾಕಿದ ಐನ್ ಮಾತ ವೀಡಿಯೋಸ್ ತೋಜಿಪೋವೆ. ಅಪಗ ಇಂತ ವ್ಲಾಗ್ ಸ್ಟಾರ್ಟ್ ಮಲ್ಪುಗ ಬಲೆ.
ನೆತ್ತ ಸ್ಥಳ ಪೌರಾಣಿಕ ಇಂಚ ಪಂಡ ಈ ಕೊರಗಜ್ಜೆ ಸುರುಟು ಕದ್ರಿಡ್ ತನ್ನ ಕಾಯರೂಪ ಬುಡ್ದು ಮಾಯರೂಪ ಬರ್ಪೆ. ಅಲ್ಪ ಮಾಡ ಮೈಸಂದಯ ಪನ್ಪುನ ದೈವ ಕೊರಗಜ್ಜನ ಮಾಯ ಮನ್ಪು ಈ ಪುದೆ ಕೊನನಗ. ಅಂಚ ಮಾಯವಾಯಿನ ಕೊರಗಜ್ಜೆ ನೆಲೆ ನಾಡೊಂದು ಬರ್ಪೆ, ಎಂಕ್ ಒಲ್ಪ ಒಂಜಿ ನೆಲೆ ತಿಕ್ಕುಂಡು. ಅಂಚ ಸುರೂಟಾದ್ ಈ ಮಂಗಳಾದೇವಿ ದೇವಸ್ಥಾನ ಅಲ್ಪ ಮಂಗಳಾಂಬೆನ ನಮನ ಮಂತುದು ಅಲ್ತುದು ಉಳ್ಳಾಳದ ಭಗವತಿ ನಕಲ ಭೇಟಿ ಆಪುಂಡು. ಅಲ್ತು ಸೀದಾ ಸೋಮನಾಥ ದೇವಸ್ಥಾನ ಸೋಮೇಶ್ವರ ಕಡಲ ಕಿನಾರ ಅಡೆ ಪೋನಗ ಅರ್ನ ಅಪ್ಪಣೆ ಆಪುಂಡು, ಈ ಮುಲ್ತುರ್ದು ಪಿರ ತಿರುಗುದು ಪೋಲ ನಿನರ್ದೊಂಜಿ ಕೆಲಸ ಯಾರುಂಡು ಅಂದು. ಅಂಚ ಕೊರಗಜ್ಜೆ ಅಲ್ತುರ್ದು ತಿರುಗುದು ಈ ಜಾಗೆಗೆ ಬರ್ಪೆ ಸುರುಕಾದು. ಈ ಜಾಗೆಗೆ ಕಲ್ಲಾಪು ಗಡಿ ಓಟ್ಲದ ಬೈಲು ಬುಡ್ದುಗೋಳಿ ಪನ್ಪುಣಿ. ಓಟ್ಲ ಪಂಡ ಉಂದು ಮತ ನೀರುಂತುನ ಪ್ರದೇಶಗೆ ಒಂಜಿ ಕಾಲಡು ಪಂಡ ಎನ್ಮನೂದು ಒರ್ಮನೂದು ವರ್ಷ ತುಂಬು ಉಂದು ಮತ ಸುದೆ ಆದಿತ್ತುಂಡು. ಅಂಚ ಬಣ್ಣಗ ಕೊರಗಜ್ಜೆಗೆ ಈ ಕಲ್ಲು ತೋಜುಂಡು. ನಣ ಎಂಕೊಂಜಿ ನೆಲೆಯರ ಜಾಗೆ ತಿಕ್ಕಣಂದು ಕೊರಗಜ್ಜಿ ಈ ಕಲ್ಲದ ಎದುರು ಬತ್ತು ಉಂತುನಗ ಈ ಕಲ್ಲದ ಮಿತ್ತು ಪಂಜಂತಾಯ ಬಂಟೆ ಪನ್ಪುನ ರಡ್ಡು ಮಲ್ಲ ಅರಸು ದೈವ ರಾಜನ್ ದೈವ ಬತ್ತದು ಕುಲ್ಲುದುಪ್ಪೇರು. ಅಕ್ಲು ದಾಯ ಬತ್ತು ಮುಲ್ಪ ಕುಲ್ಲುನಿ ಪಂಡ ಮಿತ್ತು ಕುತ್ತಾರು ಪನ್ಪುನ ಪ್ರದೇಶ ಉಂಡು. ಅಲ್ಪ ಮಾಡದ ಉದ್ಯಾವರದ ಅರಸುನಕ್ಲು ಬತ್ತದು ಆ ಕುತ್ತಾರಡು ಪಂಜಂತಾಯಿ ದೈವಡ ಯುದ್ಧ ಮನ್ಪೇರು. ಈ ದೈವ ದೈವದ ಯುದ್ಧಡು ಈ ಪಂಜಂತಾಯಿ ಬಂಟೆ ಸೋಪು ಸೋತುದು ತನ್ನ ನೆಲೆನ ಕಲೆ ಒಂದು ಕುತ್ತಾರಡು ಈ ಜಾಗಡ್ ಬತ್ತು ಕುಲ್ಲುನಿ. ಅಪಗ ಕೊರಗಜ್ಜಕ್ಕೆ ಏನುವೆ ತಾಯಿನಿಕ್ ಮುಲ್ಪ ಚಿಂತೆಡು ಕುಲೋಂದಾರನು. ಅಪಗ ಮುಕ್ಲು ಪನ್ಪೇರು ಎಂಕ್ಲೆಗ್ ನೆಲೆ ಇಜ್ಜಿ, ಎಂಕ್ಲು ಸೋತುದ ಆಕರಣ ಬತ್ತಿ ಕಲ್ಲಡು ಮುತ್ತು ಕುಲೋಂದ. ಅಪಗ ಕೊರಗಜ್ಜೆ ಪನ್ಪೆ ಯಾನ್ ಕುಡೋರಡೆ ಕುತ್ತಾರಗ ಪೋದು ಅಕಲ್ಡ ಸಂಧಾನ ಮಂತದು ಪಾತೆರ ಕತೆ ಮಂತು ನಿಕ್ಲೆಗ್ ಕುಡೋರ ಆ ಜಾಗೇನು ದೆಪ್ಪದು ಕೊರ್ಪೇನು. ಅಪಗ ದಾದಾಪುಂಡು ಪಂಡ ಆ ಉದ್ಯಾವರದ ಅರಸುನಕ್ಲೆಗ್ ಒಂಜಿ ಪಂಜಂತಾಯ ಬಂಟಗ್ ಒಂಜಿ ಕೊರಗಜ್ಜನ ಮಿತ್ತು ಸಂದೇಹ ಆಪುಂಡು. ದಾದ ಪಂಡ ಎಂಕ್ಲೇ ಒಂಜಿ ಮಲ್ಲ ಶಕ್ತಿ, ಎಂಕ್ಲೆಗೇ ಅಸಾಧ್ಯವಾಂಡ್, ಎಂಚ ಕೊರಗಜ್ಜೆ ಅಕ್ಲನ ಜೊತೆ ಯುದ್ಧ ಮನ್ಪು ಸಂಧಾನ ಮನ್ಪು ಅಕ್ಲ ಆಲೋಚನೆ ಬೂರ್ನಾಗ.
ಈ ಜಾಗೆಡ್ ಕೊರಗಜ್ಜೆ ತನ್ನ ಒಂಜಿ ಭಯಂಕರವಾಯಿನ ವಿರಾಟ ರೂಪನ ಮುಕ್ಲೆಗ್ ತೂಪವಿ ಪಂಜಂತಾಯ ಬಂಟಗ್. ಅಪಗ ಮುಕ್ಲೆಗ್ ಆಪುಂಡು ಮೇರ್ದು ಕೆಲಸ ಸಾಧ್ಯ ಅಂದ್. ಅಂಚ ಮುಲ್ತುರ್ದು ಕೊರಗಜ್ಜೆ ಮಿತ್ತು ಕುತ್ತಾರು ಗುತ್ತು ಪನ್ಪುನ ಒಂಜಿ ಇಲ್ಲುಂಡು. ಆ ಇಲ್ಲಗ ಪೋದು ಆ ಇಲ್ಲದ ಕಿದೆಟ್ ಒಂಜಿ ಮಾಯದ ಕಬುಲ್ತಿ ಪೆತ್ತನು ಸೃಷ್ಟಿ ಮನ್ಪುವೆ. ಸೃಷ್ಟಿ ಮಂತುದು ಐತ ಒಂಜಿ ಭಾಗದ ಕಾರು ನಮ್ಮ ತುಳುಟು ಕೋಪರೆ ಅಂದ್ ಪನ್ಪುನಿ ಕಾರನ್ನು ಒಯ್ತುದು ಆ ಉದ್ಯಾವರದ ಅರಸುನಕ್ಲು ಎದುರುಂತುದು ಬೀಜ ಬೀಜದ ಪನ್ಪೆ, ಒಂಜಿ ವೇಳೆ ನಿಕ್ಲು ಮುಲ್ತುರ್ದು ಪೋಯ್ಜರ್ಂಡ ಯಾನ ನಿಕ್ಲ ಮೇಲೆ ಉಂದೆನ್ ದಕ್ಕುವೆ. ಅಪಗ ದಾದ ಪಂಡ ಆ ಉದ್ಯಾವರದ ಅರಸುನಕ್ಲು ಅಕ್ಲು ವಿಷ್ಣುವಿನ ಅಂಶ, ಅಕ್ಲು ಸಾತ್ವಿಕರು, ಅಕ್ಲು ಮನಸ್ಸುಡು ಆಲೋಚನೆ ಮನ್ಪೆರು. ಒಂಜಿ ವೇಳೆ ಮೇಂಕ್ಲ ಮೇಲ್ಗ್ ದಕ್ಕೆಂಡ ಎಂಕ್ಲು ಅಶುದ್ಧಾಪ ಪನ್ಪುನ ಭಾವನೆಡು ಆ ಜಾಗಿನ ಬುರ್ದಕ್ಲು ಪಿರಪೋಪಿರ. ಅಂಚ ಕೊರಗಜ್ಜೆ ಯುದ್ಧಡತ್ತು ತನ್ನ ಯುಕ್ತಿನ ಉಪಯೋಗ ಮಂತದು ಆ ದೈವ ನಲ್ತದು ಬೇರೆ ಪತ್ವೆ ಕೂಡ ಈ ಜಾಗೆ ಬಲ್ಪ ಮುಲ್ಪ ಉಂತುದು ಪನ್ಪೆ, ಎನ್ನ ಕೆಲಸ ಮಂತೆ ಎಂಕ್ ದಾದ ಅಂದ್. ಅಪಗ ಈ ಶಕ್ತಿ ಕೊರಗಜ್ಜಗ್ ಅಭಯ ಕೊರ್ಪುಂಡು. ನನರ್ದು ಬಕ್ಕ ಈ ಕಲ್ಲುಡು ಮುಲ್ಪ ನೆಲೆಯಾಲ ಮೂಲ ಭಕ್ತಿನ ಭಕ್ತಿರ್ಗ ಅನುಗ್ರಹ ಮನ್ಪು. ಅಂಚೆನೆ ನಿಕ್ ಮಿತ್ತು ಗುಡ್ಡ ಪ್ರದೇಶಡ್ ಏಳು ಕಡೆಡ್ ನಿನ್ನನ್ನು ಕಲ್ಲು ಪಾರ್ದು ಆರಾಧನೆ ಮನ್ಪುಲ ಕಾವಡು. ಅಂಚ ಕುತ್ತಾರ್ಡ್ ಪೂರ ಏಳು ಜಾಗಡ್ ಕಲ್ಲುಂಡತೆ ಅವು ಪೂರ ಆ ಕಾಲಡ್ ಪಂಜಂತಾಯ ಬಂಟೆ ಕೊರಗಜ್ಜಗ್ ನೆಲೆ ಒಂಜಿ ಸಂಕಲ್ಪ ಮಂತ್ ಪಾಡ್ದಿನ ಏಳು ಜಾಗದ ಕಲ್ಲು. ಪ್ರಧಾನ ಮೂಲ ಸ್ಥಳವಾದ ಕೊರಗಜ್ಜೆ ಸುರೂಟು ಬತ್ತು ನೆಲೆಯಾಪುನ ಜಾಗೆ ಉಂದು. ಇಂದೆಟ್ ನಾಲು ಸಾನ್ನಿಧ್ಯ ಉಂಡು. ಒಂಜಿ ಗುಳಿಗೆ, ಕೊರಗಜ್ಜೆ, ಕೊರಗಜ್ಜನ ಅಪ್ಪೆ ಕೊರಪೋಲು, ಬೊಕ್ಕ ನಾಗ ಸಾನ್ನಿಧ್ಯ. ಒಂಜೇ ಕಲ್ಲುಡು ನಾಲು ಶಕ್ತಿ ಅಡಕವಾದುಂಡು. ಬೊಕೊಂಜಿ ಈ ಕಲ್ಲುದ ವಿಶೇಷದಾದ ಪಂಡ ಈ ಕಲ್ಲು ಪೂರ್ವಕಾಲಡ್ ಒಂಜಿ ಅರಿತ ಮುಡಿತ ಆಕಾರಡಿತ್ತನಿಗೆ ಈ ಕಲ್ಲು ವೃತ್ತಾಕಾರವಾದ ತಿರುಗೊಂದಿತ್ತನಿಗೆ. ಈ ತಿರುಗುನ ಕಲ್ಲುನು ಲಕ್ಷದೀಪ ಕಡಲ್ದ ಮಧ್ಯರ್ದು ಮಂತ್ರವಾದಿನ ಕಡೆ ಬರ್ಪೇರು. ಮತ್ತು ಸುರೂಟು ಮನ್ಪುನ ಕೆಲಸ ಪಂಡ ಈ ತಿರುಗುನ ಕಲ್ಲುನಕಲ ಮಂತ್ರಶಕ್ತಿಡು ಉಂತವೇರು. ಉಂತದು ಈ ಜಾಗೆಡ್ ಏಳು ರಾತ್ರಿ ಏಳು ಪಗೆಲು ಕುಳ್ಳುದು ಅಕ್ಲ ನಾ ಒಂಜಿ ತಂತ್ರಗಾರಿಕೆ ಪೂರ ಮಂತದು ಕೊರಗಜ್ಜನ ಒಂಜಿ ಕಂಚಿದ ತಾರ ಇಡುಪಾರ್ದು ಕೊನಪಿರೈ ಮುಲ್ತ ಶಕ್ತಿ ನಡೆ ಹಗಲು ಕಾಲು ಭಾಗ ಮುಲ್ತುರ್ದು ಕಡಲಡು ಪೋಂದು ಪುನಗ ಮುಲ್ಪ ಗುಳಿಗೆ ಬತ್ತು ತೂನಗ ಕೊರಗಜ್ಜೆ ಇಜ್ಜೆಗೆ. ಅಂಚ ಗುಳಿಗೆ ತನ್ನ ಶರೀರನ ತಾರೆದಾತು ಉದ್ದ ಮಂತದು ಅಡೆ ದೃಷ್ಟಿ ಪಾಡ್ದು ತೂಪೆ ಕಡಲಿಗೆ. ಮುಲ್ತುರ್ದು ಮುಲ್ತುರ್ದು ತೂನಗ ತೋಜಿನ ದೃಷ್ಟಿ ಪಾಡ್ನಗ ಮುಲ್ತುರ್ದೇ ತನ್ನ ದೃಷ್ಟಿಡು ಆ ತಾರೆಯನ್ನು ಪುಡತದು ಕೂಡ ಕೊರಗಜ್ಜನ ಈ ಮಣ್ಣಿಗೆ ಕಣಪುಣಿ ಪಂದು ಮುಲ್ತೊಂಜಿ ಸ್ಥಳದ ಪುರಾಣ.
ಗುಳಿಗ ಕೊರಗತನಿಯ ದೈವ ಸಾನ್ನಿಧ್ಯದ ಉದ್ಭವಶಿಲಿತ ಆದಿಸ್ಥಳ ಕಲ್ಲಾಪು ಬುರ್ದುಗೋಳಿ. ಈ ವಿಡಿಯೋ ನಾನು ಇಡೆಗೆ ಎನ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಸೊಲ್ಮೆಲ್.